ಸಕಲೇಶಪುರ ಪಟ್ಟಣದ ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಡ್ರಗ್ಸ್ ಎಂಬ ಸಾಮಾಜಿಕ ಕ್ಯಾನ್ಸರ್ ವಿರುದ್ಧ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಮೈಸೂರಿನಿಂದ ಚಾಲನೆಗೊಂಡು ಮಂಗಳೂರು, ಚಿಕ್ಕಮಗಳೂರು ಜಿಲ್ಲೆಗಳ ವಿವಿಧ ಭಾಗಗಳಲ್ಲಿ ಜಾಗೃತಿ ಮೂಡಿಸಿ ಹಾಸನ ಜಿಲ್ಲೆಗೆ ಆಗಮಿಸಿದ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ರಥಕ್ಕೆ ಘೋಷಣೆಗಳೊಂದಿಗೆ ಭರ್ಜರಿ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರಾದ ಸಿಮೆಂಟ್ ಮಂಜು, ಡ್ರಗ್ಸ್ ಕೇವಲ ವ್ಯಕ್ತಿಯನ್ನಷ್ಟೇ ಅಲ್ಲ, ಕುಟುಂಬ, ಸಮಾಜ ಮತ್ತು ದೇಶವನ್ನೇ ನಾಶ ಮಾಡುವ ಮರಣ ವ್ಯಾಪಾರ. ಯುವಜನತೆ ಕೈಗೆ ಪುಸ್ತಕ ಬದಲಾಗಿ ಮಾದಕ ವಸ್ತು ಹೋಗ್ತಿರೋದು ಭಯಾನಕ ಸಂಗತಿ. ಇದಕ್ಕೆ ರಾಜಕೀಯ, ಜಾತಿ, ಧರ್ಮದ ಮಿತಿ ಇಲ್ಲದೆ ಸಮಾಜ ಒಟ್ಟಾಗಿ ಹೋರಾಡಬೇಕು ಅಂತ ಕಠಿಣ ಎಚ್ಚರಿಕೆಯನ್ನ ನೀಡಿದರು.
ನಮ್ಮ ಶತ್ರು ರಾಷ್ಟ್ರಗಳ ಕೈವಾಡ ಇದೆ. ಇದನ್ನ ಮೆಟ್ಟಿ ನಿಲ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕು. ತಮಗೆ ಗೊತ್ತಿರೋ ರೀತಿಯಲ್ಲಿ ಈ ಭರತ ಭೂಮಿಯಲ್ಲಿ ಸ್ವಾಮಿ ವಿವೇಕಾನಂದ ಅವರು ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ತುಂಬಾ ಸಣ್ಣ ವಯಸ್ಸಿನಲ್ಲಿ ಇಡೀ ದೇಶಕ್ಕೋಸ್ಕರ ತನ್ನ ಜೀವವನ್ನೇ ಕೊಟ್ಟಂತ ಭಗತ್ ಸಿಂಗ್ ಅವರನ್ನ ತಾವೆಲ್ಲರೂ ಕೂಡ ನೆನೆಸ್ಕೋಬೇಕಾಗತ್ತೆ. ಸನ್ಮಾನ್ಯ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಯವರು ಈ ದೇಶವನ್ನ ವಿಶ್ವಗುರುವನ್ನಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಿರಂತರವಾಗಿ ದಿನದ ಹದಿನೆಂಟು ಗಂಟೆಗಳ ಕಾಲ ಕೆಲಸ ಮಾಡ್ತಿರ್ತಕ್ಕಂಥ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಈ ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಈ ಯುವ ಜನಾಂಗದ ಕೊಡುಗೆ ಅಪಾರ.
ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ಮಾತನಾಡಿ, ಡ್ರಗ್ಸ್ ವ್ಯಸನವು ನಿಶ್ಶಬ್ದವಾಗಿ ದೇಶದ ಭವಿಷ್ಯವನ್ನ ಕೊಲ್ಲುತ್ತಿದೆ. ಸರ್ಕಾರ ಮಾತ್ರವಲ್ಲ, ಪೋಷಕರು, ಶಿಕ್ಷಕರು, ಸಮಾಜ ಎಲ್ಲರ ಹೊಣೆ ಹೊತ್ತುಕೊಳ್ಳುತ್ತಿದ್ದರೆ ಮುಂದಿನ ಪೀಳಿಗೆ ಅಂಧಕಾರದಲ್ಲಿ ಮುಳುಗುತ್ತೆ ಅಂತ ಹೇಳಿದರು.
ನಮ್ಮವ್ವ ಒಂದ್ ದಿವ್ಸ ಗೋಡೆ ಹೊರ್ಕೊಂಡು ನಂಗೆ ಕೂತಿದ್ಲು, ನಂಗೆ ಕರೆದ್ಲು. ನನ್ಗೆ ಎಂಟು ವರ್ಷ. ನಂಗೆ ಕೇಳಿದ್ಲು, ನೀನು ಇವತ್ತು ರಜಾ, ನೀನು ಅಲ್ಲಿ ದಾರಲ್ಲಿ ಹೋಗ್ತಾ ಆ ನಾರಾಯಣ್ ಪೂಜಾರ್ ಬಂದ್ರಲ್ಲ ಅವ್ರ ಜೊತೆ ನೀನು ಸೇಂದಿ ಕುಡ್ದಂತ ಹೌದು ಅಂತ. ಹೌದು, ತೋಟಕ್ಕೆ ಹೋಗ್ತಾ ಇದ್ದು ಅವ್ರು ಇದ್ರಲ್ಲಿ ತಗೊಬಂದಿದ್ರು, ಇಂಥದ್ರಲ್ಲಿ ಈ ಒಂದು ಮಡಿಕೆಯಲ್ಲಿ ತರ್ತಾ ಇದ್ರು. ನಾವೆಲ್ಲ ಒಂದೊಂದು ದೊನ್ನೆಯಲ್ಲಿ ಒಂದೊಂದು ಚುಚ್ಚು ಕುಡ್ದಿದ್ವಿ. ನಮ್ಮವನಿಗೆ ಈ ಸಬ್ಜೆಕ್ಟು ತಲುಪ್ಬಿಡ್ತು. ನಾವು ಕೇಳಿದ್ದಿಷ್ಟೇನೆ, ಮಗನೇ ನನಗೊಂದು ನೀನ್ ಭರವಸೆ ಕೊಡ್ಬೇಕು, ಕೊಡ್ತೀನಿ ಅಂದ್ರೆ ಮಾತ್ರ ನಾನು ನಿನ್ನನ್ನ ಮಾತಾಡಿಸ್ತೀನಿ, ಇಲ್ಲದ್ರೆ ಇಲ್ಲ. ಏನು ಮಾತು? ನೀನು ನಿನ್ನ ಜೀವನದಲ್ಲಿ ಕುಡಿಯೋದಿಲ್ಲ ಅಂತ ಹೇಳಿ ಭರವಸೆ ಕೊಡು. ಹಾಗೇನೆ ನಿನ್ನ ಹೆಣ್ಣು ಮಕ್ಕಳನ್ನ ಕೂಡುತ್ತಾ ಇರ್ತಕ್ಕಂಥ ಜನರಿಗೆ ಕೊಡಲ್ಲ ಅಂತ ಭರವಸೆ ಕೊಡು ಅಂತ ಕೇಳಿದ್ರು. ಭಾರಿ ಆಳವಾದ ನೋವಿತ್ತು ಅವಳಿಗೆ. ಕೈಯನ್ನಿಟ್ಟು ಕೇಳಿದ್ಲು. ನಾನು ಹಿಂದೆ ಮುಂದೆ ನೋಡ್ದಲೆ ನಮ್ಮವರಿಗೆ ಕೈ ಮೇಲೆ ಇಟ್ಟು ಹೇಳಿದೆ, ನಾನು ಇನ್ನು ಎಂದೂ ಕೂಡ ಮದ್ಯಪಾನನ, ಧೂಮಪಾನನ, ದುಶ್ಚಟಗಳನ್ನ ಮಾಡಲ್ಲ ಅಂತ ಭರವಸೆ ಕೊಟ್ಟೆ.
ಜಾಗೃತಿ ಜಾಥಾ ಸಂಚಾಲಕ ಸಂದೇಶ್ ಮಂಡ್ಯ ಮಾತನಾಡಿ, ಡ್ರಗ್ಸ್ ವಿರುದ್ಧ ಹೋರಾಟ ಒಂದು ದಿನದ ಕಾರ್ಯಕ್ರಮವಲ್ಲ, ಇದು ನಿರಂತರ ಸಾಮಾಜಿಕ ಯುದ್ಧ. ಪ್ರತಿಯೊಬ್ಬ ನಾಗರಿಕ ಜಾಗೃತನಾದರೆ ಮಾತ್ರ ಡ್ರಗ್ಸ್ ಮುಕ್ತ ಭಾರತ ಕನಸು ನನಸಾಗುತ್ತೆ ಅಂತ ಹೇಳಿದರು.
ಇಂಜೆಕ್ಷನ್ ರೂಪದಲ್ಲಿ ಸಿಗುತ್ತೆ, ಚಾಕ್ಲೇಟ್ ರೂಪದಲ್ಲಿ ಸಿಗುತ್ತೆ, ಸಮೋಸ ರೂಪದಲ್ಲಿ ಸಿಗುತ್ತೆ. ನಾವು ಕುಡಿಯುವಂತ ಜ್ಯೂಸ್ ರೂಪದಲ್ಲೂ ನಮಗ್ ಗೊತ್ತಿಲ್ಲದಾಗೆ ಡ್ರಗ್ಸ್ ಅನ್ನ ಮಿಶ್ರಣ ಮಾಡಿ ನಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಈ ಡ್ರಗ್ಸ್ ಗಳನ್ನ ಯಾರೆಲ್ಲ ಕೊಡ್ತಾರೆ ಅವರೆಲ್ಲ ಭಯೋತ್ಪಾದಕರೇ. ಒಂದ್ಸಲ ಯೋಚನೆ.
ಆರೋಗ್ಯ ಇಲಾಖೆ ಅಧಿಕಾರಿ ಯಾಸ್ಮಿನ್ ಮಾತನಾಡಿ, ಡ್ರಗ್ಸ್ ದೇಹ, ಮನಸ್ಸು ಮತ್ತು ಜೀವನವನ್ನೇ ಕುಸಿಯುವಂತೆ ಮಾಡುತ್ತೆ. ಚಿಕಿತ್ಸೆಗಿಂತ ಮುನ್ನೆಚ್ಚರಿಕೆ ಮುಖ್ಯ. ಯುವಕರು ತಪ್ಪು ದಾರಿಗೆ ಹೋಗದಂತೆ ಕುಟುಂಬ ಮತ್ತು ಸಮಾಜ ಎಚ್ಚರಿಕೆಯಿಂದಿರಬೇಕು ಅಂತ ತಿಳಿಸಿದರು.
ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ಸುದಿನ, ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿರೋದು ನಿಜವಾಗ್ಲೂ ಸಂತೋಷ ಆಗ್ತಿದೆ. ಯಾಕಂದ್ರೆ ನಿಮ್ಮ ಹದಿಹರೆಯದ ವಯಸ್ಸಿನಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡಿದ್ದೆ ಆದ್ರೆ ಮುಂದಿನ ಸಮಾಜ ನಿರ್ಮಾಣಕ್ಕೆ, ಅಭಿವೃದ್ಧಿಗೆ ನೀವೆಲ್ಲ ಶ್ರಮ ಪಡೋದ್ರಲ್ಲಿ ತಪ್ಪೇನಿಲ್ಲ. ನಿಜವಾಗ್ಲೂ ಖುಷಿ ಆಯ್ತು. ಅಲ್ಲಿ ಟ್ಯಾಬ್ಲೋ ಮಾಡಿರೋದು, ಪ್ರತಿಯೊಂದು ವಿಷಯವನ್ನ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಮಕ್ಕಳೇ, ನಿಜವಾಗ್ಲೂ ಈ ವಯಸ್ಸಿನಲ್ಲಿ ನೀವು ನಿಜವಾಗ್ಲೂ ತಿಳ್ಕೊಬೇಕಾದ ವಿಷಯವನ್ನ ನಿಮಗೆ ಒತ್ತಿ ಹೇಳೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ನಾನು ನನ್ನ ಕವನದ ಮೂಲಕ ನಿಮಗೆ ಈ ವಿಷಯದ ಬಗ್ಗೆ ಹೇಳ್ತೀನಿ. ನನ್ನ ಕವನದ ಶೀರ್ಷಿಕೆ.
ಪಟ್ಟಣದ ಹಿರಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಿಂದ ಆರಂಭವಾದ ಜಾಥಾವು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿತು. ಈ ಸಂದರ್ಭದಲ್ಲಿ ಹಿಂದೂ ಜಾಗರಣ ಸಮಿತಿಯ ಅಧ್ಯಕ್ಷ ಮಂಜುನಾಥ್ ಸಂಗಿ, ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷ ಅಶ್ವಥ್ ಒಳಲಹಳ್ಳಿ, ವಿಶ್ವ ಹಿಂದೂ ಪರಿಷತ್ ಹರೀಶ್ ಕರಡಿಗಾಲ, ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜು, ಸತ್ಯನಾರಾಯಣ ಗುಪ್ತಾ, ಬಾಲು ಕೊಲ್ಲಹಳ್ಳಿ, ಸಂದೀಪ್, ರಘು, ಹರೀಶ್ ಇತರರು ಉಪಸ್ಥಿತರಿದ್ದರು.